ವಿವಿಧ ಸಮುದಾಯಗಳಿಗೆ ಸಿಎಂ ಡಿಸಿಎಂ ಬೇಡಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಗ್ಗೆ ತಮ್ಮ ಸಮುದಾಯವನ್ನ ಕಡೆಗಣಿಸುವಂತೆ ಶ್ರೀಗಳು ಹೇಳಿಕೆ ಕೊಟ್ಟಿದ್ದಾರೆ. ಶಾಮನೂರು ಶಿವಶಂಕರಪ್ಪ, S.S.ಮಲ್ಲಿಕಾರ್ಜುನ್ ಅವರೇ ವೀರಶೈವ ಲಿಂಗಾಯತ ನಾಯಕರ ಪರ ಶ್ರೀಶೈಲ ಜಗದ್ಗುರು ಬ್ಯಾಟ್ ಬೀಸಿದ್ದಾರೆ. ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಗಬ್ಬೂರಿನಲ್ಲಿ ಶ್ರೀಶೈಲ ಜಗದ್ಗುರುಗಳು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶ್ರೀಗಳು ಹೇಳಿಕೆ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಸ್ಪಷ್ಟವಾದ ಅಭಿಪ್ರಾಯ ಹೇಳಿದ್ದೇವೆ. ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿರೋದ್ರಿಂದ ಪ್ರತಿಯೊಂದು ಪಕ್ಷಗಳು ಕೂಡ ಸ್ಥಾನಮಾನ ನೀಡೋ ಸಂದರ್ಭದಲ್ಲಿ ಈ ಸಮುದಾಯವನ್ನ ಕಡೆಗಣಿಸಬಾರದು, ಈ ಸಮುದಾಯಕ್ಕೆ ಆದ್ಯತೆ ಕೊಡಬೇಕು ಅಂತ ಸಾರ್ವತ್ರಿಕವಾಗಿ ಹೇಳ್ತೇನೆ. ಎಲ್ಲ ಪಕ್ಷದಲ್ಲೂ ತಮ್ಮ ಸಮುದಾಯದ ಸಮರ್ಥ ನಾಯಕರು ಇದ್ದಾರೆ. ಸದ್ಯ ಆಡಳಿತ ಪಕ್ಷದಲ್ಲಿ ಶಾಮನೂರು ಶಿವಶಂಕರಪ್ಪನವರು, S.S.ಮಲ್ಲಿಕಾರ್ಜುನ್ ಇದ್ದಾರೆ, ಈಶ್ವರ್ ಖಂಡ್ರೆ, MB Patil ಈ ಭಾಗದಲ್ಲಿ ಶರಣಬಸಪ್ಪ ದರ್ಶನಾಪುರ್ ಇದ್ದಾರೆ. ಸಾಕಷ್ಟು ಜನ ಸಮಾಜದ ಹಿರಿಯರಿದ್ದಾರೆ. ಅವರನ್ನ ಪರಿಗಣಿಸಬೇಕು, ಕಡೆಗಣಿಸಬಾರದು ಎಂದಿದ್ದಾರೆ ಶ್ರೀಗಳು. ನೋಡಿ, ಈಗ ಶ್ರೀಗಳ ಮಠಾಧೀಶರು ಉತ್ತರಗಳನ್ನ ಅಂದ್ರೆ ಈಗಾಗಲೇ ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈಗಾಗಲೇ ಚಂದ್ರಶೇಖರ್ ಶ್ರೀಗಳು ಕೊಟ್ಟ ಹೇಳಿಕೆಯಿಂದ ರಾಜಕೀಯದಲ್ಲಿ ದೊಡ್ಡ ಸಂಚಲನೆ ಆಯಿತು, ಚರ್ಚೆ ಆಯಿತು. ಈಗ ಜಯಮೃತ್ಯುಂಜಯ ಶ್ರೀಗಳು ಅವ್ರು ಕೊಟ್ಟಿದ್ದ ಹೇಳಿಕೆ ತಪ್ಪು ಅಂದ್ರು. ಈಗ ಮತ್ತೊಬ್ಬ ಶ್ರೀಗಳು ಬಂದ್ಬಿಟ್ಟು ಶ್ರೀಶೈಲ ಜಗದ್ಗುರುಗಳು ಹೇಳ್ತಾ ಇದ್ದಾರೆ, ವೀರಶೈವ ಮಹಾ ಅಂದ್ರೆ ಸಮುದಾಯಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು, ಒಳ್ಳೊಳ್ಳೆ ನಾಯಕರುಗಳಿದ್ದಾರೆ ಅಲ್ಲಿ ಅಂತ ಹೇಳಿದ್ದಾರೆ.
ಈ ಸಮುದಾಯ ಈಗಾಗಲೇ ನಮ್ಮ ಸ್ಪಷ್ಟವಾಗಿರುವಂಥ ಅಭಿಪ್ರಾಯವನ್ನು ನಾವು ಮಾಧ್ಯಮಗಳ ಮೂಲಕ ಹೇಳಿದವರಾಗಿದ್ದೇವೆ. ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿರುವ ಕಾರಣಕ್ಕಾಗಿ ಪ್ರತಿಯೊಂದು ಪಕ್ಷದವರು ರಾಜಕೀಯ ಸ್ಥಾನಮಾನಗಳನ್ನು ನೀಡುವ ಸಂದರ್ಭದಲ್ಲಿ ಈ ಸಮುದಾಯವನ್ನು ಕಡೆಗಣಿಸಬಾರದು, ಈ ಸಮುದಾಯಕ್ಕೆ ಆದ್ಯತೆಯನ್ನು ಕೊಡಬೇಕು ಅನ್ನುವಂಥ ಮಾತನ್ನು ನಾವು ಸಾರ್ವತ್ರಿಕವಾಗಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಈ ಸಮುದಾಯದಲ್ಲಿ ಅಂತ ಪ್ರಬಲವಾದ ನಾಯಕರು ಯಾರಿದ್ದಾರೆ ಹೇಳೋದಾದ್ರೆ?
ಎಲ್ಲ ಪಕ್ಷದಲ್ಲೂ ಸಾಕಷ್ಟು ಜನರು ಇದ್ದಾರೆ.
ಸದ್ಯಕ್ಕೆ ರಾಜಕೀಯದಲ್ಲಿ ಆಡಳಿತ ಮಾಡ್ತಕ್ಕಂಥ ಸರ್ಕಾರದಲ್ಲಿ,
ಆಡಳಿತ ಮಾಡುವ ಸರ್ಕಾರದಲ್ಲೆಲ್ಲ ಇದ್ದಾರೆ. ಶಾಮನೂರು ಶಿವಶಂಕರಪ್ಪನವರು ಇದ್ದಾರೆ, ಹಿರಿಯ ನಾಯಕರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.